ಇರು, ಭಾಳ ದಿವಸ ಆಯ್ತು ನಮ್ಮ ಮಂಜುಗೆ ಫೋನ್ ಮಾಡಿ ಚಮಕ್ ಕೊಟ್ಬಿಡೋಣ. ಅಲ್ಲೆಲ್ಲ ಫೋನ್ ಮಾಡ್ತಾನೆ. ಅಲ್ಲೋಡ, ಕಟ್ ಮಾಡೋದು. ಹಲೋ, ಏ ಇಲ್ಲ, ನಮ್ಮ ಫ್ರೆಂಡು ಅಲ್ಲೆಲ್ಲ ಫೋನ್ ಮಾಡ್ತಾನೆ ಕವಿ. ಬಿಸಿ ಬೇರೆ ಬರ್ತೈತೆ. ಹಲೋ, ಎತ್ತ ಎತ್ತ ಎತ್ತ, ಬೇಗ ಎತ್ತ ಎತ್ತ ಎತ್ತ, ಫೋನ್ ಎತ್ತ ಫೋನ್ ಎತ್ತ ಫೋನ್ ಎತ್ತ. ಅಲ್ಕ ನನ್ನ ಮಗ ಹಗ್ಲೆಲ್ಲ ಫೋನ್ ಮಾಡ್ತಾನೆ, ಶಿವಪೂಜೆ ಕರಡಿ ಬಿಟ್ಟು ಹೆಂಗೆ ಮಾಡ್ತಾನೆ. ಅಯ್, ಮತ್ತೆ ಕಟ್ ಮಾಡ್ದ. ಇರು, ಇವತ್ತು ನಿನಗೆ ಮತ್ತೆ ಮಾಡ್ತೀನಿ. ಏಯ್ ಇರು ಬೇಬಿ, ಅವ್ನು ಯಾಕೆ ಹಗ್ಲೆಲ್ಲ ಫೋನ್ ಮಾಡ್ತಾನೆ ನಮ್ಮ ಫ್ರೆಂಡು. ಒಂದು 5 ನಿಮಿಷ ಬಿಟ್ಟು ಮಾಡ್ತೀನಿ ತಡಿ. ಹಲೋ, ಲೈ, ಫೋನ್ ಬಿಸಿ ಬರ್ತದೆ ಅಂದ್ರೆ ಸ್ವಲ್ಪ ತಡ್ಕೋಬೇಕು. ಹಗ್ಲೆಲ್ಲ ಮೇಲೆ ಮೇಲೆ ಫೋನ್ ಮಾಡಿದ್ರೆ ನಾನು ಏನಂತ ಅನ್ಕೋಬೇಕು? ಮುಂಚೆ ಒಂದು ಹೆಲ್ಪ್ ಮಾಡ್ತೀಯಾ? ನೋಡು, ಸಾಲ ಕೇಳೋ ಒಂದು ಹೆಲ್ಪ್ ಬಿಟ್ಟು ಬೇರೆ ಏನ್ ಹೆಲ್ಪ್ ಬೇಕಾದ್ರೂ ಕೇಳು, ಬಂದ್ ಮಾಡ್ತೀನಿ, ಆಯ್ತಾ? ಮಂಜ, ಏನ್ ಮಾಡ್ತಿದೀಯೋ? ಏ ಬೇಗ ಬಾರೋ ಮನೆಗೆ, ನನಗೆ ಯಾಕೋ ಒಂಥರ ಆಗ್ತೈತೆ. ಲೇ, ಏನ್ ಮಾತಾಡ್ತಿದ್ಯ? ಏನಾಗೈತೆ ನಿನಗೆ? ಒಬ್ನೇ ಇದ್ದು ಇದ್ದು ಒಂಥರ ಕಣ್ಣೆಲ್ಲ ಮಂಜಾಗ್ತೈತೆ, ತಲೆ ಎಲ್ಲ ಸುತ್ತೈತೆ. ಅಯ್ಯೋ, ಯಾಕೋ ಒಂಥರ ಆಗ್ತೈತೆ ಕಣ, ಬಾರೋ ಬೇಗ. ಏನಾಯ್ತು ಲೇ, ಏನಾಯ್ತು ಅಂತ ಬಾಯ್ ಬಿಟ್ಟು ಹೇಳು. ನನಗಂತೂ ಹುಚ್ಚಿಡ್ದು ಗೋಡೆ ಕೆರಂಗ್ ಆಗ್ತೈತೆ ಕಣ. ಅಲ್ಲೇ ಕೆರೆದು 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 ಅರ್ಧ ಕಿತ್ತಾಕ್ಬಿಟ್ಟಿದ್ದೀನಿ. ಬೇಗ ಬಂದ್ರೆ ಇನ್ನು ಉಳಿತೈತೆ. ಅಯ್ಯೋ ಮಂಜ, ಬೇಗ ಬಾರೋ, ಆಗ್ತಾ ಇಲ್ಲ. ಏ ದೇವ್ರೆ, ಏನಾಯ್ತದ? ಏ ಏನು, ಯಾಕೋ ಹಿಂಗ್ ಮಾತಾಡ್ತಿದ್ಯಾ ಲೇ? ಏ ನಿಜ ನನಗೆ ಏನಂತ ಗೊತ್ತಿಲ್ಲ, ಸೀರಿಯಸ್ ಮ್ಯಾಟ್ರಿ ಮಗ, ಏನಂತ ಹೇಳು. ಹಂಗೆ ಬರ್ಬೇಕಾದ್ರೆ ಏ ಬೇಗ ಹೇಳು, ಬರ್ತಾ ಇದೀನಿ ಕಣ, 5 ನಿಮಿಷ ತಡಿಯ ಬಂದೆ ಇರೋ. ಹೇಳೋಣ ಅಷ್ಟೊತ್ತಿಗೆ ಕಟ್ ಮಾಡಿದ್ನಲ್ಲ, ಇರು ಬರ್ತಾನಲ್ಲ ಹೇಳೋಣಂತೆ. ಅಯ್ಯೋ ದೇವ್ರೆ, ಅವನಿಗೆ ಏನಾಯ್ತೇನೋ, ಬೇಗ ಬೇಗ ಹೋಗ. ಅಯ್ಯೋ ದೇವ್ರೆ, ಅವನಿಗೆ ಏನಾಯ್ತೇನೋ. ಹೋ, ಟ್ರಾಫಿಕ್ ಬೇರೆ. ಹ್ಞೂ ದೇವ್ರೆ, ಅವನಿಗೆ ಏನಾಗಿಲ್ಲ ಮಾಡಪ್ಪ ಭಗವಂತ. ಅಯ್ಯೋ, ಏನಾಗಿಲ್ಲ ಮಾಡಪ್ಪ, ಇರೋದು ಒಬ್ಬನೇ ಫ್ರೆಂಡು. ಏಯ್ ಸರ್ಕಲ್ ಸರ್ಕಲ್, ಅರ್ಜೆಂಟ್ ಐತೆ, ಸರ್ಕಲ್ ಬೇಗ ಲೇ. ಬೇಗ ಹೋಗಿ ಅವನಿಗೆ ಏನಾಗೈತೋ ಫಸ್ಟು ನೋಡ್ಬಿಟ್ಟು ಇದು ಮಾಡೋಣ.
ಲೋ ಮಗ, ಏ ಏನಾಯ್ತು?
ಓ ಬರ್ರಿ ಮಂಜುನಾಥವ್ರೆ.
ಯಾಕಷ್ಟು ಗಾಬರಿಯಿಂದ ಫೋನ್ ಮಾಡಿದ್ದೆ, ಏನಾಯ್ತು?
ಬಡವ್ರ ಮನ್ಯಾಗ ಭಾಗ್ಯವಂತ ಬಂದಂಗ ಆತಲ್ರಿ, ಬರ್ರಿ ಕೂತಲ್ರಿ.
ಫೋನ್ ಮಾಡಿದ್ದು ನಾನು ಗಾಂಡ್ ಗಾಬರಿ ಮಾಡ್ಕೊಂಡ್ ಬಂದ್ನಲ್ಲೋ, ಇಲ್ಲಿ ನೋಡಿದ್ರೆ ಸೈಲೆಂಟ್ ಆಗಿ ಕುತ್ಕೊಂಡಿದ್ಯಾ?
ಏ ಅಂತ ಎಮರ್ಜೆನ್ಸಿ ಏನಿಲ್ಲ, ಅದೇ ಒಬ್ನೇ ರೂಮಲ್ಲಿದ್ದು ಒಂಥರ ಬೇಜಾರು. ಅಲ್ಲಂದ್ಲ ಒಂಥರ ಕಟ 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 ಅಂತ ಕಡಿತಿದ್ವು. ಅದಕ್ಕೆ ಬರಕ್ರ ಒಂದ್ ಎರಡು ಡಿಮಾಲ್ ತರ್ತೀರ ಅಂತ ಮಾಡಿದ್ನಪ್ಪ. ನೀನು ಹಂಗೆ ಬಂದಿ, ಹೋಗ್ ತಗೊಂಬರ್ತೀಯ?
ಏಯ್, ನೀನ್ ಫೋನ್ ಮಾಡಿದ್ ನೋಡ್, ನಾನು ಒಂದೇ ಸಮನೆ ಅವಸರ ಅವಸರದಿಂದ ಓಡ್ ಬಂದನಲ್ಲಿ. ನೀನ್ 5 ರೂಪಾಯಿ ಹಿಮಾಲಿಗಾಗಿ 50 ರೂಪಾಯಿ ಪೆಟ್ರೋಲ್ ಖರ್ಚು ಮಾಡ್ಸ್ಕೊಂಡ್ ಕರ್ಸ್ದೆ ನನ್ನ. ಯಾಕೆ ಕೆಳಗಡೆ ಇಳಿದೋಗ್ಬಿಟ್ಟು ತಗೊಂಡಿದ್ರೆ ನಿನ್ ಕುಂಡಿ ಸೌದಾಗ್ತಿತ್ತಾ ಇಲ್ಲ ಕರ್ಗೋಗ್ತಿತ್ತಾ?
No, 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 no.
ಲೋಪರ್ ನನ್ ಮಗನೇ, ಹೊಟ್ಟೆ ಅನ್ನ ತಿಂದೆ ಸಗಣಿ ತಿಂತೀಯ ನೀನು. ನಿನ್ನ ಹತ್ರ ಎಲ್ಲ ಚಪ್ಪಲ ಮಾಡ್ಬೇಕು ಚಪ್ಪಲ ಮಗ ನಿನ್ನ ಹುಡ್ಕ ಹಾಕಣಕ್ ನಾನು ಅಲ್ಲಿಂದ ಇಲ್ಲಿ ಕರ್ಸವನೆ. ಏನೋ ಎಮರ್ಜೆನ್ಸಿ ಆಗೈತೆ ಅಂತ ನಾನು ಅಲ್ಲಿಂದ ಇಲ್ಲಿವರೆಗೂ ನಾ ಈ ತರ ಓಡ್ ಬಂದೆ. ಒಂದೇ ಸಮನೆ ಎದೆ ಉಸಿರು ಹಿಡ್ಕೊಂಡ್ಬಿಡುತ್ತೆ. ಅಯ್ಯಪ್ಪ, ಅಯ್ಯೋ, ನನ್ನೇ ತಡೆಯಕ್ಕಾಗ್ತಿಲ್ಲ ಈಗ. ಎದೆ ಹಿಡ್ಕೊಂಡಪ್ಪ. ಅಯ್ಯೋ ಅಯ್ಯೋ, ಲೋಪರ್ ನನ್ ಮಗನೇ.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು. ನಿಮ್ಮ ಫ್ರೆಂಡ್ಸ್ಗಳು ಈ ಥರ ಯಾರಾದ್ರೂ ನಿಮಗೆ ಕಾಡಿಸಿದ್ರೆ ಅವರಿಗೂ ತಪ್ಪದೆ ಶೇರ್ ಮಾಡಿ.